ಇನ್ನು ಸರ್, ಈಗ ಆಧುನಿಕ ತಂತ್ರಜ್ಞಾನ, ಮಾಡರ್ನ್ ಟೆಕ್ನಾಲಜಿ ಇನ್ ಸರ್ಜರಿ ಅಂತ ಏನು ಮಾತಾಡ್ತಾ ಇದ್ದೀವಿ, ಸುಮಾರು ಪೇಷಂಟ್ಸ್ಗೆ ಇವಾಗ ಕಾಮನ್ ಆಗಿ ಒಂದೆರಡು ಎಕ್ಸಾಂಪಲ್ಸ್ ನೀವು ಕೊಡ್ಬೋದಾ?
ಹೌದು.
ಲೈಕ್ ಕಾಮನ್ ಆಗಿ ಸರ್ಜರಿ ಅಂತ ಅಂದರೆ ಬರುವಂಥ ಸಾಮಾನ್ಯ ಕಾಯಿಲೆಗಳು ಯಾವ್ದು ಅಂದ್ರೆ ಸರ್ಜರಿನೇ it is a final option ಅಂತ ಹೇಳೋ ರೀತಿ ಕಾಯಿಲೆಗಳು, ಆ್ಯಂಡ್ ಆಗ ಮಾಡ್ತಿದ್ದಂಥ ಸರ್ಜರೀಸ್ ಹಾಗೂ ಅದಕ್ಕೂ ಇವಾಗ ಮಾಡ್ತಿರುವಂಥ ಆಧುನಿಕ ತಂತ್ರಜ್ಞಾನದೊಟ್ಟಿಗಿನ ಸರ್ಜರೀಸ್ಗೂ ಏನು ವ್ಯತ್ಯಾಸ, ಯಾವ ರೀತಿ ಇನ್ನೊಂದಷ್ಟು ಅನುಕೂಲ ಪಡ್ಕೊಳ್ಬೋದು ವಿತ್ ಟೆಕ್ನಾಲಜಿ ಅಂತ?
ಸರ್ಜರಿ ಕಾಲಕ್ರಮೇಣ ಒಂದು ಎವಲ್ಯೂಷನ್ ಕಂಡಿದೆ. ಸೊ ಇತ್ತೀಚಿನ ದಿನಗಳಲ್ಲಿ ಲ್ಯಾಪ್ರೋಸ್ಕೋಪಿ ಇಂಟ್ರೊಡಕ್ಷನ್ ಆಗ್ಬೋದು, ಅಥವಾ ರೋಬೋಟಿಕ್ ಸರ್ಜರೀಸ್ ಆಗ್ಬೋದು, ಅಥವಾ ಲೇಸರ್ನ ಚಾಪು ಇರಬಹುದು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಇದೆಲ್ಲನೂ ಅತಿ ತೀವ್ರ ವೇಗದಲ್ಲಿ ನಮ್ಮ ಸಮಾಜದಲ್ಲಿ ಅಳವಡಿಕೆಗೆ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದರ ಬಗ್ಗೆ ಹೆಚ್ಚಿನ ಹೆಚ್ಚಿನ ಅವಗಾಹನೆ ಪೇಷಂಟ್ಸ್ಗೆ ನೀಡೋದು ನಮ್ಮ ಕರ್ತವ್ಯ ಆಗಿರುತ್ತೆ.
ಕರ್ತವ್ಯ, ಕರೆಕ್ಟ್. ಹಾಂ.
ಸೊ they should know ಎಲ್ಲ ಅವೈಲೇಬಲ್ ಆಪ್ಷನ್ಸ್ ಏನೇನಿದೆ ಅಂತ.
ಹ್ಮ್
ಸೊ ಹಿಂದಿನ ಕಾಲದಲ್ಲಿ ಸರ್ಜರೀಸ್ ಅಂತಂದರೆ ಅದರದೇ ಆದಂತಹ ಪ್ರೀ ಆಪರೇಟಿವ್ ವರ್ಕಪ್ ಇರಬಹುದು, ಅಥವಾ ಸರ್ಜರಿ ಫೇಸ್ ಇರಬಹುದು, ಸರ್ಜರಿ ಆದ ನಂತರ ಹಾಸ್ಪಿಟ್ಲಲ್ಲಿ ಸ್ಪೆಂಡ್ ಮಾಡುವಂಥ ದಿನಗಳಿರ್ಬೋದು, ಅದೆಲ್ಲನೂ ಯೂಶಲಿ ತುಂಬ ಇರ್ತಾ ಇತ್ತು.
ಹ್ಮ್ ಹ್ಮ್ ಡ್ಯೂರೇಷನ್ ಆಗಿರ್ಬೋದು ಜಾಸ್ತಿ ಇರ್ತಾ ಇತ್ತು. ಹೌದು. ಹಾಂ ಹಾಂ
ಇವಾಗೆಲ್ಲ ಡೇ ಕೇರ್ ಪ್ರೊಸೀಜರ್ಸ್ ತುಂಬ ಫೇಮಸ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಡೇ ಕೇರ್ ಅಂತ ಹೇಳಿದ್ರೆ patient will be coming to OPD.
ಹ್ಮ್
OPD ಎಲ್ಲ ಎವಲ್ಯೂಯೇಷನ್ ಎಲ್ಲ ಆಗುತ್ತೆ.
ಹ್ಮ್
ಅವ್ರದ್ದು ಬೇಸಿಕ್ ಎಲ್ಲ ಟೆಸ್ಟ್ಗಳನ್ನು ರನ್ ಮಾಡ್ತೀವಿ.
ಹ್ಮ್
ಆ ಟೆಸ್ಟ್ಗಳೆಲ್ಲ ಆದ ನಂತರ ಅವರು ಆ ಸರ್ಜರಿ ಮಾಡಿಸ್ಕೊಳ್ಳಿಕ್ಕೆ ಫಿಟ್ ಇದ್ದಾರಾ ಇಲ್ವಾ, ಅಥವಾ ಅನಸ್ಥೀಷಿಯಾಗೆ ಫಿಟ್ ಇದ್ದಾರಾ ಇಲ್ವಾ, ಎಲ್ಲನೂ ಮುಂಚೆನೇ ಎಲ್ಲನೂ ವರ್ಕಪ್ ಆಗಿರುತ್ತೆ.
ಹ್ಮ್ ಹ್ಮ್
On the day of surgery, ಆ ಸರ್ಜರಿ ಇರುವಂಥ ದಿನ ಪೇಷಂಟ್ಸ್ ಬೆಳಗ್ಗೆ they will walk in, ಅದಾದ ನಂತರ ಸರ್ಜರಿ ಮಾಡಿಸ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಸರ್ಜರಿ ಮಾಡಿಸ್ಕೊಂಡು ಪ್ರಾಬಬ್ಲಿ ಅದೇ ದಿನ ಡಿಸ್ಚಾರ್ಜ್ ಆಗ್ತಾರೆ, ಇಲ್ಲ ಅಂತ ಹೇಳಿದ್ರೆ next day within 24 hours.
24 hours. ಹ್ಮ್
Majority of the day care ಪ್ರೊಸೀಜರ್ಸಲ್ಲಿ ಈ ರೀತಿ ಆಗ್ತಾ ಇದೆ ಈಗ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನು ಮುಂಚೆಗೆ ನಾವು ಕಂಪೇರ್ ಮಾಡಿದ್ರೆ ಮುಂಚೆ ಎಲ್ಲನೂ ಸ್ವಲ್ಪ ಹೆಚ್ಚಿಗಿನ ಕಾಲಾವಧಿ ಕೊಡಬೇಕಾಗಿತ್ತು.
ಹ್ಮ್ ಹೌದು, ಒಂದು ಚಿಕ್ಕ ಸರ್ಜರಿ ಅಂದರೂ ಕೂಡ ವಾರಗಟ್ಟಲೆ.
ಕಾಲಾವಧಿ, ಹೌದು, ನಿಜ ನಿಜ, ಕಾಲಾವಧಿ ಕೊಡಬೇಕಾಗಿತ್ತು.
ಹೌದು. ಹ್ಮ್ ಹ್ಮ್
ಅಥವಾ ಅನಸ್ಥಿಷಿಯಾದು ಆಗಲಿ ಇವೆಲ್ಲನೂ ಅಷ್ಟು ಅಡ್ವಾನ್ಸಸ್ ಇರಲಿಲ್ಲ. ಈಗ ಬಂದಾಗೆಲ್ಲನೂ ಎಲ್ಲನೂ ಅಡ್ವಾನ್ಸಸ್ ಆಗಿದೆ.
ಹ್ಮ್
ಸೊ ನಮಗೆ ಪೇಷಂಟ್ಸ್ನ ಟೈಮನ್ನು ನಾವು ರೆಸ್ಪೆಕ್ಟ್ ಕೊಟ್ಟು ಆ ಟೈಮ್ನ we can reduce.
ಹ್ಮ್ Hmm
And ಪೇಷಂಟ್ಸ್ಗೆ ಯಾವುದೇ ರೀತಿಯಾದ ಈವನ್ ಪೇನು ಓಪನ್ ಸರ್ಜರೀಸು ಅಥವಾ ಪ್ರೀವಿಯಸ್ ಸರ್ಜರೀಸಲ್ಲಿ ಹೆಚ್ಚಿಗೆ ಇದ್ರೂ ಇದರಲ್ಲಿ ಸ್ವಲ್ಪ ಪೇನ್ ರಿಡಕ್ಷನ್ ಇರುತ್ತೆ, ಫಾಸ್ಟರ್ ರಿಕವರಿ ಇರುತ್ತೆ.
ಹ್ಮ್ ಓಕೆ.
ಸೊ ಶೀಘ್ರಗತಿಯಲ್ಲಿ ಅವರು ಚೇತರಿಕೆಯನ್ನು ತಗೋಬಹುದು.
ಹ್ಮ್ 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 ಹ್ಮ್
ಸೊ ಇದೆಲ್ಲ ಅಡ್ವಾಂಟೇಜಸ್ ಇರುತ್ತೆ.
ಹ್ಮ್
So depending upon patient condition, ನಾವು ಯಾವ ರೀತಿ ಮಾಡಿದ್ರೆ ಒಳ್ಳೆಯದು ಅಥವಾ ಯಾವ ರೀತಿ ಮಾಡಿದ್ರೆ ಅವರಿಗೆ ಕೆಟ್ಟದ್ದು, ಎರಡೂ ಯೋಚನೆ ಮಾಡಿ ಕೂಲಂಕುಷವಾಗಿ ಸೊ ಒನ್ ಆನ್ ಒನ್ ನಿರ್ಧಾರ ತಗೋಬೇಕಾಗತ್ತೆ.
okay. ಹ್ಮ್ ಹ್ಮ್ ಓಕೆ.
ನಿರ್ಧಾರ ತಗೊಂಡು ಅದ್ರ ಪ್ರಕಾರ ಮುಂದಕ್ಕೆ ಹೋಗಬೇಕಾಗತ್ತೆ.
ಹ್ಮ್ ಓಕೆ ಸರ್, ಇವಾಗ ಒಂದು ಸಾಮಾನ್ಯ ಸಮಸ್ಯೆ.